ಶ್ರಾವಣ ಮಾಸದ ಮೊದಲ ಹಬ್ಬ ನಾಗರ ಪಂಚಮಿಯನ್ನ ಕುಮಟಾ ತಾಲೂಕಿನಾದ್ಯಂತ ಶುಕ್ರವಾರ ಶ್ರದ್ಧಾಭಕ್ತಿಯಿಂದ ಆಚರಿಸಲಾಯಿತು. ವಿವಿಧ ನಾಗ ದೇವಾಲಯಗಳಲ್ಲಿ ಹಾಗೂ ಶಿವಾಲಯಗಳಲ್ಲೂ ಕೂಡ ಭಕ್ತರು ನಾಗರ ಕಲ್ಲಿಗೆ ಹಾಲೆರೆದು ವಿಶೇಷ ಪೂಜೆ ಸಲ್ಲಿಸಿದರು.
ಕುಮಟಾ ಪಟ್ಟಣದ ಹಳೆ ಹೆರವಟಾದ ಹಂಡಿಓಣಿಯಲ್ಲಿರುವ ಶಿವಪ್ಪ ಹೊಸಬಯ್ಯ ನಾಯ್ಕ್ ಅವರ ಮನೆ ಆವರಣದಲ್ಲಿರುವ ನಾಗರಗುಡಿಯನ್ನ ಪರಿಮಳ ಪುಷ್ಪಗಳಿಂದ ಶೃಂಗರಿಸಲಾಯಿತು. ಭಕ್ತರು ತಂದ ಎಳೆನೀರು ಕ್ಷೀರಾಭಿಷೇಕ ಮಾಡಿ ಪಂಚಕಜ್ಜಾಯದ ನೈವೇದ್ಯವನ್ನ ನಾಗದೇವರಿಗೆ ಅರ್ಪಿಸಲಾಯಿತು. ನಾಗದೇವರಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ನರಸಿಂಹಗೋಳಿ ಕುಟುಂಬದವರು ವಿಶೇಷ ಪೂಜಾ ಕೈಂಕರ್ಯ ನೆರವೇರಿಸಿದರು. ಸುತ್ತಲಿನ ಎಲ್ಲಾ ಭಕ್ತರು ಬಾಳೆಗೊನೆ, ಹಣ್ಣು, ಕಾಯಿ ಸೇವೆ ಸಲ್ಲಿಸಿ ನಾಗದೇವರ ಕೃಪಾಶೀರ್ವಾದಕ್ಕೆ ಪಾತ್ರರಾದರು. ಮಾಸ್ತಿಕಟ್ಟ ಸರ್ಕಲ್ನ ಶ್ರೀ ಮಹಾಸತಿ ದೇವಸ್ಥಾನ, ಶ್ರೀ ಕುಂಬೇಶ್ವರ ದೇವಸ್ಥಾನದಲ್ಲಿ ನೆಲೆಸಿರುವ ನಾಗದೇವನಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಕ್ಷೀರಾಭಿಷೇಕ ಸೇರಿದಂತೆ ವಿವಿಧ ಪೂಜಾ ಸೇವೆಯನ್ನ ಭಕ್ತರು ಗೈದರು. ಹತ್ತಿಹಾರ, ಪರಿಮಳ ಪುಷ್ಪ ಸಮರ್ಪಿಸಿದ ಭಕ್ತರು ನಾಗದೇವರಿಗೆ ಪ್ರಸಾದ ನೈವೇದ್ಯ ಮಾಡಿದರು. ಮುತ್ತೈದೆಯರಿಂದಲೂ ಅರಿಶಿನ ಕುಂಕುಮ ಸೇವೆ ಸಲ್ಲಿಸಿದರು. ಹೆಗಡೆಯ ಹೆಗಡೆ ಕುಟುಂಬದ ಎರವಿನ ಜಟಕ ಹಾಗೂ ನಾಗದೇವರಿಗೆ ವಿವಿಧ ಪರಿಮಳ ಪುಷ್ಪಗಳಿಂದ ಶೃಂಗರಿಸಿ ಪೂಜೆ ಸಲ್ಲಿಸಲಾಯಿತು. ಹೆಗಡೆ ಮನೆತನದ ಪ್ರಮೋದ ಹೆಗಡೆ ದಂಪತಿ ವಿಶೇಷ ಪೂಜೆ ನೆರವೇರಿಸಿ ಪುನೀತರಾದರು. ಈ ಸಂದರ್ಭದಲ್ಲಿ ಉದಯ ಕಾಶಿ ಭಟ್, ಮರಾತ್ ಭಟ್, ವಿಕಾಸ್ ಭಟ್, ಕಾಂಗ್ರೆಸ್ ಮುಖಂಡ ಅನಂತ್ ನಾಯ್ಕ್, ನಂದಾ ನಾಯ್ಕ್ ಇತರರು ಪಾಲ್ಗೊಂಡಿದ್ದರು. ಪಟ್ಟಣದ ಹೊಸ ಹಿತ್ತಲಿನ ಗಣಪತಿ ದೇವರಾಯ್ ದಿವಾಕರ್ ಅವರ ಮನೆಯ ಆವರಣದಲ್ಲಿರುವ ನಾಗರಕಟ್ಟೆಯಲ್ಲೂ ವಿಶೇಷ ಪೂಜೆ ನಡೆಯಿತು. ಇನ್ನು ತಾಲೂಕಿನ ಪ್ರಮುಖ ನಾಗಕ್ಷೇತ್ರವಾದ ಧಾರೇಶ್ವರದ ನಾಗತೀರ್ಥ ದೇವಾಲಯದಲ್ಲಿ ಬೆಳಗ್ಗೆಯಿಂದಲೇ ಭಕ್ತರು ಆಗಮಿಸಿ ದೇವರಿಗೆ ಅಭಿಷೇಕ, ಹೂವು, ಕಾಯಿ, ವಿಶೇಷ ಆರತಿ ಸೇವೆ ಸಮರ್ಪಿಸಿದರು. ಮಧ್ಯಾಹ್ನ ಮಹಾಮಂಗಳಾರತಿ, ಅನ್ನ ನೈವೇದ್ಯ ಹಾಗೂ ವಿವಿಧ ಭಕ್ಷ್ಯಗಳ ನೈವೇದ್ಯಗಳು ಜರುಗಿದವು. ಸಂತಾನ ಸಮಸ್ಯೆ, ಸರ್ಪ ಸುತ್ತುಗಳಂತಹ ಚರ್ಮವ್ಯಾಧಿಗಳಿಗೆ ಹರಕೆ ಹೊತ್ತುಕೊಂಡ ಭಕ್ತರು ನಾಗರ ಪಂಚಮಿಯ ಈ ಶುಭ ಸಂದರ್ಭದಲ್ಲಿ ದೇವಾಲಯಕ್ಕೆ ಆಗಮಿಸಿ ಹರಕೆ ತೀರಿಸಿದರು. ಅಲ್ಲದೆ ತಾಲೂಕಿನ ವಿವಿಧ ದೇವಸ್ಥಾನಗಳಲ್ಲಿ ನೆಲೆಸಿರುವ ನಾಗದೇವರಿಗೆ ವಿವಿಧ ಹರಕೆಗಳನ್ನು ಸಮರ್ಪಿಸಿದ ಭಕ್ತರು ಪೂಜೆ ಸಲ್ಲಿಸುವ ಮೂಲಕ ಭಕ್ತಿಯ ಪರಾಕಾಷ್ಠೆ ಮೆರೆದರು. Canara Plus News, Kumta.